ನಾವು ಮೂರನೇ ತರಗತಿಯ ವಿದ್ಯಾರ್ಥಿಗಳು. ನಾವು ಹಾಡುತ್ತೇವೆ ಕೊಕ್ಕರೆ ಪ್ರಾರ್ಥನೆ ಪದ್ಯ. ರಂಗನತಿಟ್ಟು ಬೆಳ್ಳೂರು, ರಂಗನತಿಟ್ಟು ಬೆಳ್ಳೂರು, ಮಂಡೆಗದ್ದೆಗೆ ಹೋಗೋಣ, ಮಂಡೆಗದ್ದೆಗೆ ಹೋಗೋಣ, ಹಕ್ಕಿಗಳನ್ನು ನೋಡೋಣ, ಹಕ್ಕಿಗಳನ್ನು ನೋಡೋಣ, ಅವುಗಳ ಚಿಲಿಪಿಲಿ ಕೇಳೋಣ, ಅವುಗಳ ಚಿಲಿಪಿಲಿ ಕೇಳೋಣ. ಯಾವ ದೇಶದ ಕೊಕ್ಕರೆ, ಯಾವ ದೇಶದ ಕೊಕ್ಕರೆ, ಹಾರಿ ಬರುವುದು ಇಲ್ಲಿಗೆ, ಹಾರಿ ಬರುವುದು ಇಲ್ಲಿಗೆ. ಕ್ರೀಮು ಪೌಡರ್ ಹಚ್ಚೋದಿಲ್ಲ, ಕ್ರೀಮು ಪೌಡರ್ ಹಚ್ಚೋದಿಲ್ಲ, ಆದರೂ ಎಷ್ಟು ಬೆಳ್ಳಗೆ, ಆದರೂ ಎಷ್ಟು ಬೆಳ್ಳಗೆ. ನೀರಿನ ಹತ್ತಿರ ನಿಂತು, ನೀರಿನ ಹತ್ತಿರ ನಿಂತು ಮಾಡುತ್ತಿರುವುದು ಏನು, ಮಾಡುತ್ತಿರುವುದು ಏನು, ಬೇಡುತ್ತಿರುವುದು ದೇವರೇ,
ಬೇಡುತ್ತಿದೆ ಓ ದೇವರೇ, ಬೇಡುತ್ತಿದೆ ಓ ದೇವರೇ, ಕರುಣಿಸು ಒಳ್ಳೆಯ ಮೀನು, ಕರುಣಿಸು ಒಳ್ಳೆಯ ಮೀನು. ಕೊಕ್ಕರೆ ಪ್ರಾರ್ಥನೆಯ ಪದ್ಯ ಓದಿರುವಂತಹ ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ನನ್ನ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಕೊಕ್ಕರೆ ಪದ್ಯದ ಪ್ರಾರ್ಥನೆ ಹಾಗೂ ಈ ಒಂದು ಪದ್ಯ ಹಾಗೆ ಈ ಒಂದು ಪದ್ಯದಲ್ಲಿ ಬರುವಂತ ಪ್ರಶ್ನೆ ಉತ್ತರಗಳನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲೇದಾಗಿ ಪ್ರಾಸ ಪದಗಳನ್ನು ಓದಿರಿ ಮತ್ತು ಬರೀರಿ ಅಂದಾರ. ಇವು ಹೇಗಿದಾವಲ್ಲ, ನೀವು ಹಾಗೇನೆ ಇಲ್ಲಿ ಬರಿಬೇಕು ಮಕ್ಕಳ. ಹೋಗೋಣ ನೋಡೋಣ ಐತಲ್ಲ, ಅದೇ ಸೇಮು. ಇಲ್ಲಿಗೆ ಬೆಳ್ಳಗೆ, ಇಲ್ಲೂ ಸೇಮು. ಏನೋ ಮೀನು, ಏನೋ ಮೀನು, ಇದೇ ರೀತಿ ಬರಿಬೇಕು. ಬೇಕಿದ್ರೆ ನೀವು ಬೇರೆನೂ ಬರಿಬೇಕು ಮಕ್ಕಳ, ಅದು ನಿಮ್ಮಿಷ್ಟ. ಈಗ ಪದ್ಯದ ಮುಂದಿನ ಸಾಲುಗಳನ್ನು ಬರೆದು ಪೂರ್ಣಗೊಳಿಸಿ. ನಿಮ್ಗ ಇಲ್ಲಿ ಇದೆ ಯಾವುದೋ ದೇಶದ ಕೊಕ್ಕರೆ, ಈ ಪೂರ ಪ್ಯಾರಾನ ನೀವು ಅಲ್ಲಿ ಬಿಟ್ಟ ಸ್ಥಳ ಇರುವಲ್ಲಿ ಈ ಪೂರ ಪ್ಯಾರಾನ ಬರಿಬೇಕು ಮಕ್ಕಳ. ಇನ್ನ ನೆಕ್ಸ್ಟ್, ಪಕ್ಷಿಗಳಿಗೆ ತಕ್ಕಂತೆ ಕೂಗನ್ನು ಹೊಂದಿಸಿ ಬರೀರಿ ಅಂದಾರ. ಕೋಳಿ ಯಾವ ರೀತಿ ಕೂಗುತ್ತೆ? ಕೊಕ್ಕೊಕ್ಕೋ. ಅದನ್ನ ಸರಿಯಾಗಿ ಇಲ್ಲಿ ಫಿಲ್ ಇನ್ the blanks ಏನಿದೆಲ್ಲ ಇಲ್ಲಿ ಬರಿಬೇಕು. ನೋಡ್ಕೊಳ್ಳಿ ಮಕ್ಕಳ, ಮ್ಯಾಚ್ ಮಾಡ್ಬೇಕು ಫಸ್ಟ್. ಆಮೇಲೆ ಅದ್ರ ಪಕ್ಕದಲ್ಲಿ ಕಾಗೆ ಯಾವ ರೀತಿ ಕಾಕ, ಗುಬ್ಬಿ ಯಾವ ರೀತಿ ಚೂ ಚೂ, ಕೋಗಿಲೆ ಯಾವ ರೀತಿ ಕುಹ ಕುಹ ಅಂತೇಳಿ, ಪಾರಿವಾಳ ಕೊಕ್ಕೋ ಕೋ ಕೊಕ್ಕೋ ಅಂತಾರ. ಈ ತರ ಪಾರಿವಾಳ ಇಲ್ಲಿ ಕೊಕ್ಕೋ ಅಂತ ಕೊಟ್ಟಾರ, ನೀವು ಅದನ್ನ ಬರಂಗಿಲ್ಲ, ಗುಟ್ರು ಗುಟ್ರು ಅಂತ ಒದರುತ್ತೆ ಅಂತ ನೀವು ಬರಿಬೇಕು. ಇನ್ನ ತಿಳಿಸುತ್ತಾ ಕೊಟ್ಟಿರುವ ವಾಕ್ಯಗಳಿಗೆ ಗೆರೆ ಎಳೆದ ಅಕ್ಷರವನ್ನು ಸರಿಪಡಿಸಿ ಅಂದಿದ್ದಾರೆ. ಇಲ್ಲಿ ಹಕ್ಕಿಗಳ ಚಿಲಿಪಿಲಿ ಕೇಳೋಣ ಅಂದ್ರೆ ಅ ತೆಗೆದ್ಬಿಟ್ಟು ಹ ಹಾಕ್ಬೇಕು. ಹಕ್ಕಿಗಳ ಚಿಲಿಪಿಲಿ ಕೇಳ್ತೋಣ. ನೀರಿನ ಹತ್ತಿರ ನಿಂತು ಏನು ಮಾಡುತ್ತಿರುವೆ? ನೀರಿನ ಹತ್ತಿರ ನಿಂತು ಏನು ಮಾಡುತ್ತಿರುವೆ? ಹೇ ಇದ್ದಲ್ಲಿ ಏನು, ಅ ಇದ್ದಲ್ಲಿ ಹ.
ಯಾವುದೋ ದೇಶದ ಕೊಕ್ಕರೆ, ಯಾವುದು ದೇಶ ಸ ಇದಲ್ಲಿ ಶ, ಕೊಕ್ಕರೆ, ದೇಶದ ಕೊಕ್ಕರೆ. ಕರುಣಿಸು ಒಳ್ಳೆಯ ಮೀನು, ಕರುಣಿಸು ಒಳ್ಳೆಯ ಮೀನು. ಒಳ್ಳೆಯ ಇದ್ರ ಲೇ ದೊಡ್ಡ ಲೇ ಬರಬೇಕು. ಇನ್ನು ಬಿಟ್ಟಿರೋ ಸ್ಥಳಗಳನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ಇಂಪಾಗಿ ಹಾಡುವ ಪಕ್ಷಿ ಕೋಗಿಲೆ. ಇಲ್ಲಿ ಇರ್ತಾವ, ನೀವು ಅವನು ಕೂಡ ನೋಡ್ಬಿಟ್ಟು ಹಾಕ್. ರಾತ್ರಿಯಲ್ಲಿ ಕೂಗುವ ಪಕ್ಷಿ ಯಾವುದು ಅಂದ್ರೆ ಗೂಬೆ. ನೃತ್ಯ ಮಾಡುವ ಪಕ್ಷಿ ಯಾವುದು ಅಂದ್ರೆ ನವಿಲು. ಸುಂದರವಾಗಿ ಗೂಡು ಹೆಣೆಯುವ ಪಕ್ಷಿ ಗೀಜಗ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪಕ್ಷಿಗಳು ಹೇಗೆ ಶಬ್ದ ಮಾಡುತ್ತವೆ? ಪಕ್ಷಿಗಳು ಹೇಗೆ ಇದ್ದಲ್ಲಿ ಚಿಲಿಪಿಲಿ ಯಾಕೆ ಅಂದ್ರೆ ಇಲ್ಲಿ ಬರಿಬೇಕು ನೀವು, ಪಕ್ಷಿಗಳು ಚಿಲಿಪಿಲಿ ಶಬ್ದ ಮಾಡುತ್ತವೆ. ಕೊಕ್ಕರೆ ದೇವರನ್ನು ಏನೆಂದು ಬೇಡುತ್ತದೆ? ಓ ದೇವರೇ ಕರುಣಿಸು ಒಳ್ಳೆಯ ಮೀನು. ಪಕ್ಷಿಗಳು ನೋಡಲು ಎಲ್ಲಿಗೆ ಹೋಗೋಣ ಎಂದು ಕವಿ ಹೇಳುತ್ತಾರೆ? ರಂಗನತಿಟ್ಟು, ಬೆಳ್ಳೂರು, ಮೂಡಗದ್ದೆ ಪಕ್ಷಿಧಾಮಗಳಿಗೆ ಕವಿ ಹೋಗೋಣ ಎಂದು ಹೇಳುತ್ತಾರೆ. ಇನ್ನು ಉದಾಹರಣೆಗೆ ಇಲ್ಲಿ ಕೊಟ್ಟಿರೋ ಪದವನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಿ ಅಂದರೆ ಭಾಷಾ ಚಟುವಟಿಕೆಯೊಳಗೆ ಇಲ್ಲಿ ಉಮಾ, ಸುಮಾ, ರಮೇಶ್ ಮೂರು ಕೊಟ್ಟಿದ್ದಾರೆ. ಇವ್ರು ಏನು ಮಾಡ್ತಾರೆ ಅನ್ನೋದು ನಾವು ಇಲ್ಲಿ ಬರಿಬೇಕು. ಉಮಾ ಊಟ ಮಾಡಿದಳು, ಸುಮಾ ಶಾಲೆಗೆ ಹೋದಳು, ರಮೇಶ ಊಟ ಮಾಡಿದನು. ಈ ರೀತಿ ನೀವು ಬರಿಬೇಕು. ಇನ್ನು ಕೊನೆಯದಾಗಿ ಇಲ್ಲಿ ಮತ್ತೆ ಉಮಾ ಶಾಲೆಗೆ ಹೋದಳು, ಸುಮಾ ಊಟ ಮಾಡಿದಳು, ರಮೇಶ ಶಾಲೆಗೆ ಹೋದನು. ಕೊಟ್ಟಿರೋ ಪದಗಳನ್ನು ಬಳಸಿ ಕವಿತೆ ಪೂರ್ಣಗೊಳಿಸಿ. ಇಲ್ಲಿ ಕವಿತೆಯಲ್ಲಿ ಈ ಥರ ಇದೆ, ನಕ್ಕು, ಅಟ್ಟ, ಎತ್ತಿ, ಕದ್ದು, ಇವು ನಾಲ್ಕು ಇಲ್ಲಿ ನಾವು ಬಳಸ್ಬೇಕು ಅವನ್ನ. ನಮ್ಮ ಪುಟ್ಟ ಎಂತ ದಿಟ್ಟ, ತಟ್ಟೆ ಹಿಡಿದು ಹೊರಟು ಬಿಟ್ಟ, ಮೆಲ್ಲ ಅಟ್ಟು ಹತ್ತಿ ಬಿಟ್ಟ, ಡಬ್ಬಿಯನ್ನು ತೆರೆದು ಬಿಟ್ಟ, ಕದ್ದು ಉಂಡೆ ತಿಂದು ಬಿಟ್ಟ, ಡಬ್ಬಿ ಎತ್ತಿ ಹಾಕಿ ಬಿಟ್ಟ, ಅಮ್ಮ ಬಂದರೆ ನಕ್ಕು ಬಿಟ್ಟ, ಹಾ ಹಾ ಅಂತ ಇಲ್ಲಿಗೆ ಈ ಒಂದು ಪಾಠದ ಅಂದ್ರೆ ಪಾಠದ ಹೆಡ್ಡಿಂಗ್ ತೋರಿಸ್ತೀನಿ, ಕೊಕ್ಕರೆಯ ಪ್ರಾರ್ಥನೆ. ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.